ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ಹಿಂದಿನ ಒಂದು ವಿಡಿಯೋದಲ್ಲಿ ತಿಳಿಸಿದ ಹಾಗೆ ನಾನು ಒಂದು ವಿವರಣಾತ್ಮಕ ಪ್ರಶ್ನೋತ್ತರವನ್ನು ಯಾವ ರೀತಿ ನಾವು ನೆನಪಿನಲ್ಲಿ ಇಟ್ಕೋಬೋದು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ ಈ ವಿಡಿಯೋದ ಮೂಲಕ. ಹಾಗಾದರೆ ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಯಾರ್ಯಾರೆಲ್ಲ ಎಕ್ಸಾಮ್ಸಿಗೆ ಓದ್ತಾ ಇದ್ದಾರೆ ಅವರಿಗೆ ಇದು ಯೂಸ್ ಆಗುತ್ತೆ. ಈಗ ಎರಡು ಅಂಕದ್ದು, ಮೂರು ಅಂಕದ್ದು, ನಾಲ್ಕು ಅಂಕದ ವಿವರಣಾತ್ಮಕ ಪ್ರಶ್ನೋತ್ತರ ಇರುತ್ತಲ್ಲ, ಅದನ್ನು ನಾವು ಯಾವ ರೀತಿ ಒಂದು ಸಣ್ಣ ಟ್ರಿಕ್ನ ಮೂಲಕ ನೆನ್ಪಿಟ್ಕೋಬೋದು ಅಂತ ನೋಡ್ಕೊಳ್ತಾ ಹೋಗೋಣ. ನೋಡಿ, ಇಲ್ಲಿ ನಾನು ಆರನೇ ತರಗತಿಯ ಸಮಾಜ ವಿಜ್ಞಾನ ಪಾಠ ತೊಗೊಂಡಿದ್ದೀನಿ. ಅದರಲ್ಲಿ ಎರಡನೇ ಅಧ್ಯಾಯ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ, ಇದನ್ನು ನಾನು ತೊಗೊಂಡಿದ್ದೀನಿ. ಈ ಪಾಠದಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ತೊಗೊಳ್ಳೋಣ. ನೋಡಿ, ಇಲ್ಲಿ ಬೆಂಗಳೂರು ವಿಭಾಗ ತೊಗೊಂಡಿದ್ದೀನಿ. ಓಕೆ, ಇದರಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ ಕೆಲವೊಂದು. ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು, ಇಲ್ಲಿ ರಾಜಧಾನಿ ಬೆಂಗಳೂರು ಅಂತ ಅಂಡರ್ಲೈನ್ ಮಾಡಿದ್ದೀನಿ. ನೀವು ಒಂದ್ಸಲ ಓದ್ಕೋಬೇಕು, ಓದಿದ ನಂತರ ಮೇಯ್ನ್ ಪಾಯಿಂಟ್ಸ್ನ ಅಂಡರ್ಲೈನ್ ಮಾಡ್ಕೋಬೇಕು. ನೆಕ್ಸ್ಟು, ಇದು ಒಂದು ಆಡಳಿತ ಕಂದಾಯ ವಿಭಾಗವಾಗಿದೆ. ಈ ವಿಭಾಗದಲ್ಲಿ ಒಂಬತ್ತು ಜಿಲ್ಲೆಗಳಿವೆ. ಇಲ್ಲಿ ಈ ವಿಭಾಗದಲ್ಲಿ ಒಂಬತ್ತು ಜಿಲ್ಲೆ, ಅದನ್ನು ಅಂಡರ್ಲೈನ್ ಮಾಡಿದ್ದೀನಿ. ಅವುಗಳ ಹೆಸರುಗಳು ಹೀಗಿವೆ: ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ. ಇವುಗಳನ್ನು ಅಂಡರ್ಲೈನ್ ಮಾಡಿದ್ದೀನಿ ನೋಡಿ. ಹಾಗೆಯೇ ನೆಕ್ಸ್ಟು ಪಾಯಿಂಟು ಚಾರಿತ್ರಿಕ ಹಿನ್ನೆಲೆ, ಇದರಲ್ಲೂ ಸಹ ಕೆಲವೊಂದು ಅಂಡರ್ಲೈನ್ ಮಾಡಿದ್ದೀನಿ. ಒಂದು ಸಲ ಓದ್ಬಿಟ್ಟು ನಂತರ ನಾನು ಅಂಡರ್ಲೈನ್ ಮಾಡಿರೋ ಪದಗಳನ್ನ ಹೇಳ್ತೀನಿ. ಕರ್ನಾಟಕದಷ್ಟೇ ಪ್ರಾಚೀನ ಚಾರಿತ್ರಿಕ ಹಿನ್ನೆಲೆ ಬೆಂಗಳೂರು ವಿಭಾಗಕ್ಕಿದೆ. ಈ ಭಾಗವನ್ನು ಮೊದಲು ಆಳಿದ ಅರಸರೆಂದರೆ ಕುವಲಾಲಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದ ಗಂಗರ ಮನೆತನದ ಅರಸರು. ಅದು ಈಗಿನ ಕೋಲಾರ, ಅದಕ್ಕೆ ಹಿಂದೆ ಕುವಲಾಲಪುರ ಅಂತ ಕರೀತಾ ಇದ್ರು. ಓಕೆ, ಅವರ ಆಳ್ವಿಕೆ ಅಳಿದ ಮೇಲೆ ಈ ಪ್ರದೇಶವು ಚೋಳರ, ಹೊಯ್ಸಳರ, ವಿಜಯನಗರ, ಮರಾಠರ, ಮೈಸೂರು ಒಡೆಯರ ಮತ್ತು ವಿಜಯಪುರದ ಆದಿಲ್ ಶಾಹಿ ಮನೆತನದ ಅರಸರ ಆಳ್ವಿಕೆಗೆ ಒಳಗಾಯಿತು. ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಅನೇಕ ಪಾಳೆಗಾರರು ವಿವಿಧ ಭಾಗಗಳಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು. ಅವರು ಆಳುತ್ತಿದ್ದ ಪ್ರದೇಶವನ್ನು ಪಾಳೆಪಟ್ಟು ಎಂದು ಕರೆಯಲಾಗುತ್ತಿತ್ತು. ಈ ಪಾಳೆಗಾರರಿಗೆ ನಾಯಕರೆಂಬ ಹೆಸರಿತ್ತು. ಈ ಪಾಳೆಗಾರರು ವಿಜಯನಗರ ಅರಸರಿಗೆ ವಿಧೇಯರಾಗಿದ್ದರು. ಅವರಿಗೆ ಪಾಳೆಗಾರರು ಕಪ್ಪ ಮತ್ತು ಕಾಣಿಕೆ ನೀಡುತ್ತಿದ್ದರು. ಪ್ರಮುಖ ಪಾಳೆಪಟ್ಟುಗಳೆಂದರೆ ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಮುಂತಾದವು. ನೋಡಿ, ಇಲ್ಲಿ ನಾನು ಗಂಗರ ಮನೆತನದ ಅರಸರು ಅಂಡರ್ಲೈನ್ ಮಾಡಿದ್ದೀನಿ. ಚೋಳರು, ಹೊಯ್ಸಳರು, ವಿಜಯನಗರ, ಮರಾಠ, ಮೈಸೂರು ಒಡೆಯರು, ವಿಜಯಪುರದ ಆದಿಲ್ ಶಾಹಿ, ಇದನ್ನು ಅಂಡರ್ಲೈನ್ ಮಾಡಿದ್ದೀನಿ. ಹಾಗೆಯೇ ಪಾಳೆಗಾರರು ಅಂಡರ್ಲೈನ್ ಮಾಡಿದ್ದೀನಿ. ಮತ್ತು ಕೆಳಗಡೆ ಪಾಳೆಪಟ್ಟು ಮತ್ತು ನಾಯಕರೆಂಬ ಅಥವಾ ನಾಯಕ ಯಾವ್ದಾದ್ರು ತೊಗೋಬೋದು. ಕಪ್ಪ ಕಾಣಿಕೆ, ಹಾಗೆಯೇ ಪ್ರಮುಖ ಪಾಳೆಪಟ್ಟುಗಳು, ಅದರಲ್ಲಿ ನಾನು ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಮುಂತಾದವು ಇಷ್ಟನ್ನು ಅಂಡರ್ಲೈನ್ ಮಾಡಿದ್ದೀನಿ. ಓಕೆ, ಈ ರೀತಿ ನೀವು ಒಂದು ಸಲ ಓದಿ ಮೇಯ್ನ್ ಪಾಯಿಂಟ್ಸ್ ಗೊತ್ತಾಗುತ್ತೆ ನಿಮಗೆ ಯಾವುದು ಮೇಯ್ನ್ ಇಂಪಾರ್ಟೆಂಟು. ಈಗ ನೋಡಿ, ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು, ಅದರಲ್ಲಿ ನಮ್ಮ ರಾಜ್ಯದ ರಾಜಧಾನಿ ಬೇಡ, ರಾಜಧಾನಿ ಬೆಂಗಳೂರು ಸಾಕು, ಅಷ್ಟನ್ನು ನೀವು ಅಂಡರ್ಲೈನ್ ಮಾಡಬೇಕು. ಈ ಪಾಯಿಂಟ್ಸನ್ನು ಬರೆದಿಟ್ಕೊಂಡ್ರೂ ಆಗುತ್ತೆ, ಯಾವ್ದ್ಯಾವ್ದು ಅಂಡರ್ಲೈನ್ ಮಾಡಿದ್ದೀನಿ ಆ ಪದಗಳನ್ನು ಮಾತ್ರ ಬರೆದಿಟ್ಕೊಬೇಕು. ಮೇಲ್ಗಡೆ ಹೆಡ್ಲೈನು ಬೆಂಗಳೂರು ವಿಭಾಗ ಅಂತ ಹಾಕಿ, ರಾಜ್ಯ ರಾಜಧಾನಿ ಬೆಂಗಳೂರು, ಹಾಗೆಯೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಶಿವಮೊಗ್ಗ, ಇಷ್ಟು ಅಂಡರ್ಲೈನ್ ಮಾಡ್ಕೊಬೇಕು. ಆಗ ನೀವು ಆ ಪದವನ್ನು ಓದಿದರೆ ಅದು ನಿಮಗೆ ನೆನಪಾಗಬೇಕು, ಅದರ ಹಿಂದೆ ಏನನ್ನು ನಾನು ಓದಿದ್ದೆ ಅನ್ನೋದು ನಿಮಗೆ ಅದು ನೆನಪಿಗೆ ಬರಬೇಕು. ಓಕೆ, ಒಂದು ಪಕ್ಷ ನೆನಪಿಗೆ ಬರಲಿಲ್ಲ ಅಂದರೆ ಏನು ಮಾಡಬೇಕು? ಪುನಃ ಒಂದು ಸಲ ನೀವು ಓದ್ಕೋಬೇಕು. ಆಲ್ರೆಡಿ ಓದಿರ್ತೀರಾ, ಅಂಡರ್ಲೈನ್ ಮಾಡಿರ್ತೀರಾ, ಮತ್ತೆ ಓದ್ತೀರಾ, ಆಗ ನಿಮಗೆ ನೆನಪಾಗುತ್ತೆ. ಅದಾದ ನಂತರ ಈಗ ನೆನಪಿಗೆ ಬಂದ ನಂತರ ನೀವು ಬರೀ ಅಂಡರ್ಲೈನ್ ಮಾಡಿರೋ ಪಾಯಿಂಟ್ಸ್ ಅಷ್ಟೇ ನೆನಪಿಟ್ಕೋಬೇಕು. ಓಕೆ, ಈಗ ರಾಜ್ಯದ ರಾಜಧಾನಿ ಬೆಂಗಳೂರು ಇದೆ ಅಲ್ವಾ, ರಾಜಧಾನಿ ಬೆಂಗಳೂರು ಅಷ್ಟೇ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಮತ್ತು ಪಾಯಿಂಟ್ಸ್ ರಿವಿಷನ್ ಮಾಡಬೇಕಾದ್ರೆ first point revision, second points revision, ಪಾಯಿಂಟ್ಸ್ಗಳನ್ನು ಮಾತ್ರ ರಿವಿಷನ್ ಮಾಡ್ತೀರಲ್ಲ, ಮೂರು ಸಲ ಮಾಡಬೇಕು ಅದನ್ನು. ಆಗ ನೀವು ಬರೀ ಪಾಯಿಂಟ್ಸ್ನಷ್ಟೇ ಓದ್ಕೊಳ್ತಾ ಹೋಗಬೇಕು, ಆಗ ನೆನಪಿನಲ್ಲಿ ಉಳಿಯುತ್ತೆ. ಇಲ್ಲಿ ಇನ್ನೊಂದು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ ಅಂದರೆ ಈ ವಿಭಾಗದಲ್ಲಿ ಬರುವ ಒಂಬತ್ತು ಜಿಲ್ಲೆಗಳು ಏನಿದೆ ಅದನ್ನು ಈಸಿಯಾಗಿ ನೆನ್ಪಿಟ್ಕೊಳ್ಳೋದು ಹೇಗೆ ಅಂತ ನಾನು ಒಂದು ಸಣ್ಣ ಟ್ರಿಕ್ನ ಮೂಲಕ ನಿಮಗೆ ಇಲ್ಲೇ ನಾನು ತೋರಿಸ್ತೀನಿ. ನೋಡಿ, ಇಲ್ಲಿ ಒಂಬತ್ತು ಜಿಲ್ಲೆಗಳನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು ಯಾವ ರೀತಿ ನೋಡಿ. ಬೆನ, ಬೆಗ, ಕೋಲ, ಚಿಕ್ಕ, ರಾಮತುಮ, ಚಿತ್ರ, ದಾವಶಿವ ಅಂತ ಬರ್ಕೊಂಡಿದ್ದೀನಿ. ಏನಿಲ್ಲ, ಇದರಲ್ಲಿ ಬೆಂಗಳೂರು ನಗರಕ್ಕೆ ನಾನು ಬೆ ನ ಅಂತ ತಗೊಂಡಿದ್ದೀನಿ, ಬೆಂಗಳೂರು ನಗರ. ಹಾಗೆಯೇ ಬೆಂಗಳೂರು ಗ್ರಾಮೀಣಕ್ಕೆ ಬೆ ಗ ಅಂತ ತಗೊಂಡಿದ್ದೀನಿ. ಮಿಕ್ಕಿದ್ರಲ್ಲಿ ನಾನು ಎರಡೆರಡು ಅಕ್ಷರ ತೊಗೊಂಡಿದ್ದೀನಿ, ಕೋಲ, ಚಿಕ್ಕ, ರಾಮ, ತುಮ ಮತ್ತು ಚಿತ್ರ, ದಾವಶಿವ. ಅಂದರೆ ಕೋಲಾರ, ಓಕೆ, ಕೋಲ ಅಂದರೆ ಕೋಲಾರ, ಚಿಕ್ಕ ಅಂದರೆ ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾಗೆಯೇ ಶಿವಮೊಗ್ಗ. ಈ ರೀತಿ ನೀವು ಒಂದು ಸಣ್ಣ ಒಂದು ಟ್ರಿಕ್ನ ಮೂಲಕ ಈ ರೀತಿ ಜಿಲ್ಲೆಗಳನ್ನು ಈ ರೀತಿಯಾಗಿ ನೆನಪಿಟ್ಕೋಬೋದು, ಆಗ ಮರ್ತೋಗೋದಿಲ್ಲ. ಬೆಂಗಳೂರು ವಿಭಾಗದಲ್ಲಿ ಬರುವ ಒಂಬತ್ತು ಜಿಲ್ಲೆಗಳು ನಿಮಗಿಲ್ಲಿ ಸಿಕ್ಬಿಡುತ್ತೆ ಅಲ್ವಾ. ಈ ರೀತಿಯಾಗಿ ಇದು ನೋಡ್ಬೋದು. ನಾನು ಆಲ್ರೆಡಿ ಈ ಒಂದು ಬೆಂಗಳೂರು ವಿಭಾಗದ ಪಾಠನ ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನೀವು ಅಲ್ಲಿ ಹೋಗಿ ಸಹ ಇದನ್ನು ನೋಡ್ಬೋದು. ಅಲ್ಲೂ ಸಹ ನಾನು ಈ ಟ್ರಿಕ್ಕನ್ನು ಹೇಳಿದ್ದೀನಿ, ನಿಮಗೆ ಅದೊಂದು ಸತಿ ನೋಡಿದ್ರೆ ನಂತರ ಇದನ್ನೆಲ್ಲ ನೋಡಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ, ಗೊತ್ತಾಯ್ತಲ್ವಾ. ಈಗ ನೆಕ್ಸ್ಟು ನಾವು ಚಾರಿತ್ರಿಕ ಹಿನ್ನೆಲೆ, ಇಲ್ಲೂ ಸಹ ಅಷ್ಟೇ ಯಾವ್ದ್ಯಾವ್ದು ಅಂಡರ್ಲೈನ್ ಮಾಡಿದ್ದೀವಿ ಅದನ್ನು ನೆನ್ಪಿಟ್ಕೋಬೇಕು. ಅಂದರೆ ಈಗ ನೋಡಿ ಕೆಳಗಡೆ ಗಂಗರ ಮನೆತನದ ಅರಸರು ಮತ್ತು ಚೋಳರು, ಹೊಯ್ಸಳರು, ವಿಜಯನಗರ ಅರಸರು, ಮರಾಠರು, ಮೈಸೂರು ಒಡೆಯರು, ವಿಜಯನಗರ ಆದಿಲ್ಶಾಹಿ, ಇಷ್ಟೇ ಅಂಡರ್ಲೈನ್ ಆಗಿರೋದು. ಈಗ ನೀವು ಚಾರಿತ್ರಿಕ ಹಿನ್ನೆಲೆ ಬಗ್ಗೆ ಬರೀರಿ, ಬೆಂಗಳೂರು ವಿಭಾಗದ ಚಾರಿತ್ರಿಕ ಹಿನ್ನೆಲೆಯನ್ನು ವಿವರಿಸಿ ಅಂತ ಕ್ವಶನ್ ಕೇಳಿದ್ರು ಅಂದರೆ ನೀವು ಫಸ್ಟ್ ಲೈನ್ ನಿಮಗೆ ನೆನಪು ಬಂದುಬಿಡುತ್ತೆ, ಅದೇನು ಈಸಿ ಇದೆ. ಕರ್ನಾಟಕದಷ್ಟೇ ಪ್ರಾಚೀನ ಚಾರಿತ್ರಿಕ ಹಿನ್ನೆಲೆ ಬೆಂಗಳೂರು ವಿಭಾಗಕ್ಕಿದೆ, ಇದನ್ನು ಆರಾಮಾಗಿ ನೀವು ಬರಿಬೋದು ಬರೀಬಹುದು. ಹಾಗೆಯೇ ಈ ಭಾಗವನ್ನು ಮೊದಲು ಆಳಿದ ಅರಸರು ಯಾರು ಅಂದರೆ ಗಂಗರ ಮನೆತನದ ಅರಸರು. ಇದು ಮೇಯ್ನ್ ಅಲ್ವಾ, ಅದಕ್ಕೆ ಅದನ್ನು ಮಾತ್ರ ಅಂಡರ್ಲೈನ್ ಮಾಡಿದ್ದೀನಿ ನಾನು. ಇದನ್ನು ಮೊದಲು ಆಳಿದ ಅರಸರು ಗಂಗಾ ಮನೆತನದ ಅರಸರು. ಅವರ ನಂತರ ಚೋಳರು, ಹೊಯ್ಸಳರು, ವಿಜಯನಗರ ಅರಸರು, ಮರಾಠರು, ಮೈಸೂರು ಒಡೆಯರು, ವಿಜಯನಗರ ಸಾರಿ ವಿಜಯಪುರದ ಆದಿಲ್ ಶಾಹಿ ಮನೆತನದ ಅರಸರು ಆಳ್ವಿಕೆ ಮಾಡ್ತಾರೆ. ಅಲ್ಲಿ ನೀವು ಅಂಡರ್ಲೈನ್ ಮಾಡಿರೋ ಪಾಯಿಂಟ್ ಸಿಕ್ತಲ್ವಾ. ನಂತರ ನೋಡಿ ಮುಂದೆ ಬರೆಯುವಂಥದ್ದು ವಿಜಯನಗರ ಅರಸರ ಆಳ್ವಿಕೆ ಕಾಲದಲ್ಲಿ ಇಲ್ಲೊಂದು ವಿಜಯನಗರ ಅಂತಲೂ ನೀವು ಅಂಡರ್ಲೈನ್ ಮಾಡಿಕೊಂಡ್ರೆ ಒಳ್ಳೆಯದು. ಓಕೆ, ಅಲ್ಲಿ ಪಾಳೆಗಾರರು ಈ ವಿಭಾಗದಲ್ಲಿ ಆಳ್ವಿಕೆ ನಡೆಸ್ತಿದ್ರು. ನಾವು ಆಲ್ರೆಡಿ ಪಾಳೆ ಪಾಳೆಗಾರರು ಅಂಡರ್ಲೈನ್ ಮಾಡಿದ್ದೀವಲ್ವ, ಅದನ್ನು ನೆನಪಿಟ್ಕೊಂಡು ನೀವು ಈ ಸೆಂಟೆನ್ಸ್ನ ಬರಿಬೋದು. ಓಕೆ, ಈ ವಿಭಾಗದಲ್ಲಿ ಯಾರು ಆಳ್ವಿಕೆ ಮಾಡ್ತಿದ್ರು? ಪಾಳೆಗಾರರು. ಓಕೆ, ಅವರನ್ನು ಏನಂತ ಕರಿತಿದ್ರು? ಅವರು ಆಳುತ್ತಿದ್ದ ಪ್ರದೇಶವನ್ನು ಏನಂತ ಕರಿತಿದ್ರು ಅಂದರೆ ಪಾಳೆಪಟ್ಟು ಅಂತ ಕರಿತಿದ್ರು. ಅದಕ್ಕೆ ಪಾಳೆಪಟ್ಟು ಅಂಡರ್ಲೈನ್ ಮಾಡಿದ್ವಿ. ಈಗ ಪಾಳೆಪಟ್ಟು ಅಂತ ನೆನಪಾದ ತಕ್ಷಣ ನಿಮಗೆ ಅದು ಆ ಸೆಂಟೆನ್ಸ್ ನೆನಪು ಬರಬೇಕು. ಓಕೆ, ಆ ರೀತಿ ನೀವು ಓದ್ಕೋಬೇಕು, ಆದಷ್ಟು ನೆನಪಿಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರಬೇಕು. ಈ ಪಾಳೆಗಾರರಿಗೆ ನಾಯಕರೆಂಬ ಹೆಸರಿತ್ತು. ಇಲ್ಲಿ ನೋಡಿ ನಾಯಕ, ಆ ನಾಯಕ ಅನ್ನೋ ಪದ ನೆನಪಂದ ತಕ್ಷಣ ನಾವು ಆ ಪಾಳೆಗಾರರ ನಾಯಕ ಅಂತ ಕರಿತಾ ಇದ್ರು ಅಂತ ನೆನಪಿಗೆ ಬಂದುಬಿಡುತ್ತೆ ಅಲ್ವಾ. ಹಾಗೆಯೇ ಅದು ಬೇಕಾದರೆ ನೆಕ್ಸ್ಟ್ ಲೈನ್ ಬರೀಬೋದು ನೀವು. ಪಾಳೆಗಾರರು ವಿಜಯನಗರದ ಅರಸರಿಗೆ ವಿಧೇಯರಾಗಿದ್ದರು, ಅದು ಸಾಮಾನ್ಯವಾಗಿ ಅರಸರಿಗೆ ವಿಧೇಯರಾಗಿ ಇರ್ತಾರೆ ಅವರೆಲ್ಲರೂ ಅಂಥೇಳಿ ನೆನ್ಪಿಟ್ಕೊಂಡ್ರೆ ಆಗುತ್ತೆ. ಮತ್ತು ಅವರು ಅಂದರೆ ರಾಜರಿಗೆ ಪಾಳೆಗಾರರು ಕಪ್ಪ ಮತ್ತು ಕಾಣಿಕೆ, ಕಪ್ಪ ಮತ್ತು ಕಾಣಿಕೆ ಅಂಡರ್ಲೈನ್ ಮಾಡಿಕೊಂಡ್ರೆ ನೀವು ಕಪ್ಪ ಮತ್ತು ಕಾಣಿಕೆ ಅಂದ್ರೇನು ಅಂತ ನೀವು ಕ್ವಶನ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ, ರಾಜರಿಗೆ ಇವರು ಇದನ್ನು ಕೊಡ್ತಾಯಿದ್ರು ಅಂತ. ಓಕೆ, ಅದನ್ನು ನೀವು ಸೆಂಟೆನ್ಸ್ ಮಾಡಿ ಸ್ವಲ್ಪ ವಿಸ್ತಾರವಾಗಿ ಬರಿಬೇಕು. ಹಾಗೆಯೇ ಪ್ರಮುಖ ಪಾಳೆಪಟ್ಟುಗಳು, ಅದಕ್ಕೆ ಉದಾಹರಣೆ ಪ್ರಮುಖ ಪಾಳೆಪಟ್ಟುಗಳು ಅಂತ ಕೊಟ್ಬಿಟ್ಟು ಬರಿಬೇಕು. ಕೆಳದಿ, ಚಿತ್ರದುರ್ಗ, ಯಲಹಂಕ, ಚಿಕ್ಕಬಳ್ಳಾಪುರ ಮುಂತಾದವು. ಇದು ನೆನ್ಪಿಟ್ಕೋಬೇಕು. ಇಷ್ಟು ನೀವು ನೆನ್ಪಿಟ್ಕೊಂಡ್ರೆ ಬೆಂಗಳೂರು ವಿಭಾಗದಲ್ಲಿ ಚಾರಿತ್ರಿಕ ಹಿನ್ನೆಲೆ ಬಗ್ಗೆ ಬರೀರಿ ಅಂದರೆ ಈ ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ ಬರೆದ್ಬಿಟ್ರೆ ಅದು ನೋಡಿದ ತಕ್ಷಣವೇ ಯಾರಾದರೂ ಕರೆಕ್ಷನ್ ಮಾಡಿದ್ರೆ ಕರೆಕ್ಟಾಗಿ ಪಾಯಿಂಟ್ಸ್ ಇದ್ದಾವೆ ಅಂಥೇಳಿ ಮಾರ್ಕ್ಸ್ ಕೊಟ್ಬಿಡ್ತಾರೆ. ಈ ರೀತಿಯಾಗಿ ನಾವು ವಿವರಣಾತ್ಮಕ ಪ್ರಶ್ನೆಗಳನ್ನು ಬರಿಬೋದು. ಹಾಗೆಯೇ ಇನ್ನೂ ಒಂದು ನೀವು ಇದನ್ನು ಕೆಲಸ ಮಾಡ್ಬೋದು. ಇದನ್ನು ಪಕ್ಕದಲ್ಲಿ ಈಗ ಬುಕ್ಕಿನ ಪೇಜ್ ತೋರಿಸ್ತಾ ಇದ್ದೀನಲ್ಲ, ಇದರ ಲೆಫ್ಟ್ ಸೈಡಲ್ಲಿ ರೈಟ್ ಸೈಡಲ್ಲಿ ಜಾಗ ಇರುತ್ತೆ, ಅಲ್ಲಿ ಈ ಅಂಡರ್ಲೈನ್ ಮಾಡಿರೋ ಪಾಯಿಂಟ್ಸ್ನ ಬರೆದಿಟ್ಕೊಳ್ಳಿ. ಓಕೆನಾ? ಬರೆದಿಟ್ಕೊಂಡು ಅದು ನಿಮಗೆ ಯೂಸ್ ಆಗುತ್ತೆ. ಬರೆದಿಟ್ಕೊಳ್ಳೋದು ಹಾಗೆ ಅದನ್ನು ಅಷ್ಟೇ ನೋಡಿದ್ರೆ ಆಯಿತು, ಅದ್ರ ಪಕ್ಕದಲ್ಲೇ ಇದಿರುತ್ತಲ್ವ. ಹಾಗಾಗಿ ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ನಾವು ಈ ರೀತಿಯಾಗಿ ಈಸಿಯಾಗಿ ನೆನ್ಪಿಟ್ಕೊಬೋದು.
ಇಲ್ಲ ಅಂದರೆ ಒಂದು ನೋಟ್ಸ್ ತೊಗೊಂಡು, ಈಗ ನಾನು ಮೇಲ್ಗಡೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಆ್ಯರೋ ಮಾರ್ಕ್ ನೋಡಿ, ಆ ಥರ ಯಾವ ರೀತಿ ನಾನು ಪಾಯಿಂಟ್ಸ್ ವೈಸ್ ಬರೆದಿದ್ದೀನಿ, ಈ ರೀತಿ ಪಾಯಿಂಟ್ಸ್ ಮಾಡಿಕೊಂಡು ನೀವು ಒಂದು ನೋಟ್ಸನ್ನು ಬರ್ಕೊಳ್ತಾ ಹೋಗ್ಬೋದು. ನೀವು ಇಷ್ಟು ಓದಿದ್ರೆ ನಿಮಗೆ ಅದರಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಓಕೆ, ಈ ರೀತಿಯಾಗಿ ನಾವು ಪಾಯಿಂಟ್ಸ್ನ ಮಾಡಿಕೊಂಡು ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ನೆನ್ಪಿಟ್ಕೋಬೋದು. ಓಕೆ, ತುಂಬ ಈಸಿ ಮೆಥಡ್ ಇದು. ಓಕೆ, ಹಾಗೆಯೇ ಕೊನೆಯದಾಗಿ ಈ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂಗೆ ಎರಡು ಮ್ಯಾಪನ್ನು ನಾನು ತೋರಿಸ್ತೀನಿ, ಅದು ಸ್ವಲ್ಪ ಯೂಸ್ ಆಗುತ್ತೆ. ಈ ಬೆಂಗಳೂರು ವಿಭಾಗದ ಬಗ್ಗೆ ನೀವು ಸ್ಟಡಿ ಮಾಡುವಾಗ ಇದನ್ನು ಮರೀದೆ, ಭೂಪಟ ಅಂದರೆ ಕರ್ನಾಟಕದ ಮ್ಯಾಪು ಮತ್ತು ಬೆಂಗಳೂರು ವಿಭಾಗದ ಮ್ಯಾಪೇ ಕೊಟ್ಟಿದ್ದಾರೆ, ಬುಕ್ಕಲ್ಲೇ ಇದೆ, ಅದನ್ನು ಒಂದು ಸಲ ನೋಡಬೇಕು. ಅದನ್ನು ಇಲ್ಲಿಗೆ ತೋರಿಸ್ತೀನಿ. ಓಕೆ, ಇದು ಎಲ್ಲರಿಗೂ ಉಪಯುಕ್ತವಾಗುತ್ತೆ. ಇದು ಒಂದು ನನ್ನ ಒಂದು ಅನುಭವದ ಮೂಲಕ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನನಗೆ ತುಂಬ ಮರು ಅಂದರೆ ಓದಿರೋದೆಲ್ಲ ಮರ್ತು ಹೋಗ್ತಾಯಿತ್ತು. ನಾನು ಇದೇ ಟ್ರಿಕ್ನ ಯೂಸ್ ಮಾಡಿಕೊಂಡು ಎಲ್ಲರ ಅಂದರೆ ಕೆಲವೊಬ್ಬರು ಹೇಳೋದನ್ನು ಕೇಳಿಸ್ಕೊಂಬಿಟ್ಟು ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ತುಂಬ ಸಲ ಟ್ರೈ ಮಾಡಿ ಕೊನೆಗೆ ಫೈನಲ್ ಆಗಿ ಈ ಟ್ರಿಕ್ ನನಗೆ ಈಸಿ ಆಗ್ತಿದೆ. ಇದು ತುಂಬ ಬೆನಿಫಿಟ್ಟು, ಮರ್ತೇ ಹೋಗೋದಿಲ್ಲ. ನಾನು ಸಾಮಾನ್ಯ ನೀವು ಮತ್ತು ಇನ್ನೊಂದು, ಇದು ಓದಿದ ನಂತರ ಬರೀ ಅಂಡರ್ಲೈನ್ ಮಾಡಿ ಬಿಟ್ಟರೆ ಆಗಲ್ಲ, ಅದನ್ನು ಒಂದು ಕಡೆ ಸೈಡಲ್ಲಿ ಬರೀರಿ ಅಂತ ಹೇಳಿದೆ ನಾನು. ಬುಕ್ಕಿನ ಸೈಡಲ್ಲಿ ಬರೀರಿ, ಇಲ್ಲಾಂದರೆ ಒಂದು ನೋಟ್ಬುಕ್ ಇಟ್ಕೊಂಡು ಅದರಲ್ಲಿ ಬರೀರಿ. ಓಕೆ, ಬರೆದ ನಂತರ ಬರೆದ್ಬಿಟ್ರೆ ಆಗಲ್ಲ, ನಂತರ ನೀವು ಫಸ್ಟು ರೀಡಿಂಗ್ ಮಾಡ್ತೀರ ಅಲ್ವಾ. ಸೆಕೆಂಡ್ ಸ್ಟೆಪ್ಪು ತುಂಬ ಜಾಸ್ತಿ ಇರುತ್ತೆ. ನಾನು ಆಲ್ರೆಡಿ ಹೇಳಿದ್ದೀನಿ ಓದಿದ್ದನ್ನು ಸುಲಭವಾಗಿ ಹೇಗೆ ನೆನಪಿಟ್ಕೊಳ್ಳೋದು ಅನ್ನೋ ಒಂದು ವಿಡಿಯೋದಲ್ಲಿ ಯಾವ ರೀತಿ ಓದಬೇಕು ಅನ್ನೋದನ್ನು ತಿಳಿಸಿದ್ದೀನಿ. ಓಕೆ, ಅದು ನೋಡಿಲ್ಲ ಅಂದರೆ ನೀವು ನನ್ನ ಚಾನಲಲ್ಲಿ ಹೋಗಿ ನೋಡಿ, ಅರ್ಥ ಆಗುತ್ತೆ. ಅದು ನೋಡಿದ ನಂತರ ಇದು ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಇದನ್ನು ಬುಕ್ಕಿನ ಸೈಡಲ್ಲಿ ಒಂದು ಸರಿ ಬರಿಬೇಕು, ಇಲ್ಲಾಂದರೆ ಬೇರೆ ನೋಟ್ಬುಕ್ಕಲ್ಲಿ ಬರಿಬೇಕು. ಫಸ್ಟಿಗೆ ನೀವು ರೀಡಿಂಗ್ ಮಾಡ್ತೀರಾ, ಅಂಡರ್ಲೈನ್ ಎರಡನೇ ಸತಿ ಅಂಡರ್ಲೈನ್ ಮಾಡಿಕೊಂಡು ರೀಡಿಂಗ್ ಮಾಡ್ತೀರಾ, ಓಕೆನಾ, ಟಿಕ್ ಮಾಡ್ಕೊಳ್ತೀರಾ. ಮೂರನೇ ಸತಿ ಪಾಯಿಂಟ್ಸ್ ಅಷ್ಟೇ ರಿವಿಷನ್ ಮಾಡ್ತೀರಾ ಅಲ್ವಾ. ನೆಕ್ಸ್ಟು ನಾಲ್ಕನೇ ಸತಿ ಪಾಯಿಂಟ್ಸ್ ಅಷ್ಟೇ ರಿವಿಷನ್ ಮಾಡಬೇಕು. ಮತ್ತು ಐದನೇ ಸತಿ ಪಾಯಿಂಟ್ಸ್ ಅಷ್ಟೇ, ಏನು ಅಂಡರ್ಲೈನ್ ಮಾಡಿರೋ ಪಾಯಿಂಟ್ಸ್ನ ಮಾತ್ರ ರಿವಿಷನ್ ಮಾಡಬೇಕು. ಈಗ ಫಸ್ಟು ಪಾಯಿಂಟ್ಸ್ ರಿವಿಷನ್ ಮಾಡುವಾಗ ನಿಮಗೆ ನೆನಪಾಗಲ್ಲ, ಆಗೇನು ಮಾಡಿ ನೋ ಓದ್ಕೋಬೋದು. ಮತ್ತು ಇನ್ನೊಂದು ಸತಿ ಓದಿದ್ರೆ ನೆನಪಾಗುತ್ತೆ. ಮತ್ತು ಇನ್ನೊಂದು ಸತಿ ಎರಡನೇ ಸತಿ ಪಾಯಿಂಟ್ಸ್ ರಿವಿಷನ್ ಮಾಡುವಾಗ ಓದೋ ಅವಶ್ಯಕತೆ ಇರಲ್ಲ. ಮೂರನೇ ಸತಿಗೆ ಪೂರ್ತಿ ಕ್ಲಿಯರಾಗಿ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಈ ಮೆಥಡ್ ತುಂಬ ಯೂಸ್ಫುಲ್ ಆಗಿದೆ ಫ್ರೆಂಡ್ಸ್. ನೀವು ಸಹ ಇದನ್ನು ಟ್ರೈ ಮಾಡಿ ನೋಡಿ. ನಾನು ಹೇಳೋ ನಾನು ಹೇಳಿದ್ದೀನಿ ಅಂತ ಮಾಡೋದಕ್ಕಿಂತ ನೀವು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಟೋಟಲಾಗಿ ನೀವು ಇದರಲ್ಲಿ ಐದು ಸಲ ಓದ್ತೀರಾ, ಓಕೆನಾ. ಯಾವುದೇ ಒಂದು ಕ್ವಶನ್ ಆನ್ಸರ್ನ ಫೈವ್ ಟೈಮ್ ಓದ್ತೀರ. ಹಾಗಾಗಿ ಅದು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಓಕೆ, ಈ ರೀತಿಯಾಗಿ ನಾವು ಓದಿದ್ದನ್ನು ವಿವರಣಾತ್ಮಕ ಪ್ರಶ್ನೋತ್ತರವನ್ನು ಸುಲಭವಾಗಿ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಚಿಕ್ಕದಾಗಿ ಪಾಯಿಂಟ್ಸ್ ಮೂಲಕ ನೆನಪಿನಲ್ಲಿ ಇಟ್ಕೋಬೋದು. ಓಕೆ, ಹಾಗೆಯೇ ಇನ್ನೂ ಒಂದು ಮೆಥಡ್ ಇದೆ. ಈಗ ಆಲ್ರೆಡಿ ಓದಿದ ನೆನ್ಪಿಟ್ಕೊಳ್ಳೋದು ಹೇಗೆ ಅಂತ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಅದನ್ನು ನೋಡಿಲ್ಲ ಅಂದರೆ ನೀವು ನೋಡಿ. ಮತ್ತು ಈಗ ಎರಡನೇದು ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ಯಾವ ರೀತಿ ಚಿಕ್ಕ ಚಿಕ್ಕ ಪಾಯಿಂಟ್ಸ್ ಮಾಡಿ ಇಟ್ಕೊಂಡು ನೆನ್ಪಿಟ್ಕೊಳ್ಳೋದು ಅಂತ ಹಾಕಿದ್ದೀನಿ. ಇನ್ನೊಂದು ಮೆಥಡ್ ಇದೆ, ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you, bye.